ಕಬ್ಬು ಬೆಳೆಗಾರರ ಹೋರಾಟದ ರೈತ ಸೋಮಪ್ಪ ಲಮಾಣಿ ಮೇಲೆ ಪೊಲೀಸರು ಹಲ್ಲೆ ನಡೆಸಿದ್ದರು. ಈ ಹಲ್ಲೆ ಖಂಡಿಸಿ ಶಿರಹಟ್ಟಿ ಠಾಣೆ ಎದುರು ಶಾಸಕ ಚಂದ್ರ ಲಮಾಣಿ ಧರಣಿ ನಡೆಸಿದ್ದಾರೆ. ಶಿರಹಟ್ಟಿ ಪಿಎಸ್ಐ ಈರಪ್ಪ ರಿತ್ತಿ ದೇವಿಹಾಳ ಗ್ರಾಮದ ರೈತ ಸೋಮಪ್ಪ ಲಮಾಣಿ ಮೇಲೆ ಮನಸೋ ಇಚ್ಛೆ ಹಲ್ಲೆ ನಡೆಸಿದ್ದರು. ಘಟನೆ ಖಂಡಿಸಿ ಶಾಸಕ ಚಂದ್ರ ಲಮಾಣಿ ತಮ್ಮ ಬೆಂಬಲಿಗರೊಂದಿಗೆ ಶಿರಹಟ್ಟಿ ಠಾಣೆ ಎದುರು ಧರಣಿ ನಡೆಸಿದ್ದಾರೆ. ಹಲ್ಲೆಗೊಳಗಾದ ರೈತನನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ಕಳಿಸಲಾಗಿದೆ. ಈ ವಿಷಯವಾಗಿ ಮೇಲಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ತಪ್ಪಿತಸ್ಥ ಪಿಎಸ್ಐ ವಿರುದ್ಧ ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ಅವರನ್ನು ಬೇರೆ ಸ್ಥಳಕ್ಕೆ ಎತ್ತಂಗಡಿ ಮಾಡಬೇಕೆಂದು ಶಾಸಕ ಚಂದ್ರ ಲಮಾಣಿ ಒತ್ತಾಯಿಸಿದ್ದಾರೆ. ರೈತರ ಮೇಲೆ ಪಿಎಸ್ಐ ಹಲ್ಲೆ, ಶಿರಹಟ್ಟಿ ಠಾಣೆ ಎದುರೇ ಶಾಸಕರಿಂದ ಧರಣಿ. ಪಿಎಸ್ಐ ಈರಪ್ಪ ರಿತ್ತಿ ವಿರುದ್ಧ ಕ್ರಮಕ್ಕೆ ಆಗ್ರಹ. ಕಲಬುರಗಿ ವಿಜಯ ವಿಜಯಪುರ ಹೆದ್ದಾರಿಯಲ್ಲಿ ಭೀಕರ ಅಪಘಾತ ನಡೆದಿದೆ. ಜೇವರ್ಗಿ ಬೈಪಾಸ್ ರಸ್ತೆಯ ಬಳಿ ಲಾರಿ ಮತ್ತು ಕ್ರೂಸರ್ ನಡುವೆ ಅಪಘಾತ ಸಂಭವಿಸಿದೆ. ಕ್ರೂಸರ್ನಲ್ಲಿದ್ದ ಐದಾರು ಮಂದಿಗೆ ಗಂಭೀರ ಗಾಯಗಳಾಗಿವೆ. ಗಾಯಾಳುಗಳನ್ನು ಆಂಬ್ಯುಲೆನ್ಸ್ ಮೂಲಕ ಜೇವರ್ಗಿ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಗಾಯಾಳುಗಳು ಸೇಡಂ ತಾಲೂಕಿನ ಮಾಟನಾಳ ಗ್ರಾಮದವರಾಗಿದ್ದು, ಅಫ್ಜಲ್ಪುರ ತಾಲೂಕಿನ ಗತರಗಿರಿಯ ಭಾಗ್ಯವಂತಿ ದೇಗುಲದಲ್ಲಿ ನಡೆದ ಜಾವಳ ಕಾರ್ಯಕ್ರಮದ ಬಳಿಕ ಊರಿಗೆ ವಾಪಸ್ ತೆರಳುವಾಗ ಈ ದುರ್ಘಟನೆ ನಡೆದಿದೆ. ಗಾಯಾಳುಗಳನ್ನು ಸ್ಥಳೀಯ ಆಸ್ಪತ್ರೆಗೆ ರವಾನಿಸಲಾಗಿದೆ. ಜೇವರ್ಗಿ ಸಂಚಾರಿ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಕಲಬುರಗಿ ವಿಜಯಪುರ ಹೆದ್ದಾರಿಯಲ್ಲಿ ರಸ್ತೆ ಅಪಘಾತ, ಕ್ರೂಸರ್ನಲ್ಲಿದ್ದ ಐದಾರು ಮಂದಿಗೆ ಗಂಭೀರ ಗಾಯ. ಜೇವರ್ಗಿ ಸಂಚಾರ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಘಟನೆ.
ಒಂದು ಮೂವತ್ತೈದು ನಲವತ್ತು ವರ್ಷದ ಒಬ್ಬ ವ್ಯಕ್ತಿಯನ್ನ ಇಸ್ಪೇಟಿನ ಕಾರಣವನ್ನು ಇಟ್ಕೊಂಡು ಆ ವ್ಯಕ್ತಿಯನ್ನ ಅಮಾನುಷಿಕವಾಗಿ ಅರೆಬೆತ್ತಲೆ ಮಾಡಿ ಹೊಡೆದಿರುವಂಥ ಘಟನೆ ನಡೆದಿದೆ. ಅದರಲ್ಲಿ ಅರೆಬೆತ್ತಲೆ ಮಾಡಿ ಹೊಡೆದು ಮೂರು ಜನ ಅವನ ಏನು ಪ್ರೈವೇಟ್ ಪಾರ್ಟ್ಸ್ಗಳಿಗೂ ಸಹಿತ ಹೊಡೆದು ನಿನ್ನೆ ಲಕ್ಷ್ಮೇಶ್ವರದ ತಾಲೂಕು ಆಸ್ಪತ್ರೆ ತಾಲೂಕು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇವತ್ತಿನ ದಿನ ಗದಗ ಜಿಲ್ಲಾ ಆಸ್ಪತ್ರೆಯಲ್ಲೂ ಸಹಿತ ಅಡ್ಮಿಟ್ ಆಗಿ ಚಿಕಿತ್ಸೆಯನ್ನು ತಗೋತಾ ಇದ್ದಾರೆ. ನಾವು ನಿನ್ನೆಯಿಂದನೂ ಸಹಿತ ಬಹಳಷ್ಟು ಜನ ಹಿರಿಯರೆಲ್ಲ ಹೋಗಿ ಒಂದು ಎಫ್ ಐ ಆರ್ ಅನ್ನು ಮಾಡ್ಬೇಕಂತ ಹೇಳಿ ಕೇಳಿಕೊಂಡಾಗ ಮಾನ್ಯ ಸಿ ಪಿ ಐ ಅವರು ಏನು ಹೇಳಿದಾರೆ, ನಾಳೆ ಬೆಳಿಗ್ಗೆ ನಮಗೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆವರೆಗೂ ಸ್ವಲ್ಪ ಸಮಯ ಕೊಡಿ, ನಾವು ಟೈಮ್ ತಗೊಂಡು ನಿಮಗೆ ಎಫ್ ಐ ಆರ್ ಮಾಡ್ತೀವೋ ಅಥವಾ ಏನು ಈ ಘಟನೆಗೆ ಕಾರಣ ಆದಂಥ ವ್ಯಕ್ತಿಗಳನ್ನು ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ಅವ್ರ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ರು.